ದಕ್ಷಿಣ ಕನ್ನಡದಲ್ಲಿ ಭೀಕರ ಮಳೆಯಾಗ್ತಾ ಇರೋದ್ರಿಂದಾಗಿ ಜನಜೀವನ ಅಸ್ತವ್ಯಸ್ತವಾಗಿದೆ. ನಿನ್ನೆ ಮನೆ ಕುಸಿದು ಒಂದೇ ಕುಟುಂಬದ ನಾಲ್ವರು ಸಾವನ್ನಪ್ಪಿರುವ ಹಿನ್ನೆಲೆಯಲ್ಲಿ ತಕ್ಷಣವೇ ಮಂಗಳೂರಿಗೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರು ಭೇಟಿ ಕೊಟ್ಟಿದ್ದಾರೆ. ದಕ್ಷಿಣ ಕನ್ನಡದಲ್ಲಿ ನಿರಂತರವಾಗಿ ಮಳೆಯಾಗ್ತಾ ಇರೋದ್ರಿಂದಾಗಿ ಆಗಿರುವಂತಹ ನಷ್ಟವನ್ನ ಅವಲೋಕನ ಮಾಡೋದಕ್ಕೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರು ಭೇಟಿ ಕೊಟ್ಟಿದ್ದಾರೆ. ಘಟನೆ ನಡೆದಂತಹ ಸ್ಥಳಕ್ಕೆ ಭೇಟಿ ನೀಡಿ ಕುಟುಂಬಸ್ಥರಿಗೆ ಪರಿಹಾರ ನೀಡುವಂತಹ ಭರವಸೆ ಕೊಟ್ಟಿದ್ದಾರೆ. ಇನ್ನು ಮಳೆಯಿಂದ ಆಗ್ತಿರುವಂತಹ ಹಾನಿಯನ್ನ ತಡೆಗಟ್ಟೋದಕ್ಕೆ ಜಿಲ್ಲಾಡಳಿತದೊಂದಿಗೆ ವಿಶೇಷವಾಗಿ ಸಭೆ ಕೂಡ ನಡೆಸಿದ್ದಾರೆ. ಪ್ರತಿಯೊಂದು ಪಂಚಾಯಿತಿಯಲ್ಲಿ ಅಪಾಯಕಾರಿ ಮನೆಗಳ ಸರ್ವೆಗೆ ಸೂಚನೆ ಕೂಡ ಕೊಟ್ಟಿದ್ದಾರೆ. ಇನ್ನು ಯಾವ್ಯಾವ ಪಂಚಾಯಿತಿಯಲ್ಲಿ ಅಪಾಯಕಾರಿ ಮನೆಗಳಿದಾವೆ ಅಂದರೆ ಕುಸಿಯುವ ಹಂತದಲ್ಲಿ ಇರುವಂತಹ ಮನೆಗಳು, ಅನೇಕ ವರ್ಷಗಳಾಗಿರುವಂತಹ ಹಳೆಯ ಮನೆಗಳು, ಇದೆಲ್ಲವನ್ನೂ ಕೂಡ ಐಡೆಂಟಿಫೈ ಮಾಡಬೇಕು, ಒಂದು ಸರ್ವೆ ನಡೆಸಬೇಕು ಅಂತ ಕೃಷ್ಣ ಬೈರೇಗೌಡ ಅವರು ಸೂಚನೆ ಕೊಟ್ಟಿದ್ದಾರೆ. ಇನ್ನು ತೊಂದರೆ ಸಂಭವಿಸುವಂತಹ ಮನೆಗಳೇನಾದರೂ ಇದ್ದಿದ್ದೇ ಆದರೆ, ಅಂದರೆ ಕುಸಿಯುವಂತಹ ಮನೆಗಳು ಏನಾದರೂ ಇದ್ದಿದ್ದೇ ಆದರೆ ಆ ಮನೆಗಳ ನಿವಾಸಿಗಳನ್ನು ಸ್ಥಳಾಂತರ ಮಾಡೋದಕ್ಕೂ ಕೂಡ ಕೃಷ್ಣ ಬೈರೇಗೌಡ ಅವರು ಸೂಚನೆ ಕೊಟ್ಟಿದ್ದಾರೆ. ಇನ್ನು ಅದೇ ರೀತಿಯಾಗಿ ಮನೆ ಕುಸಿತ ಆಗಿರುವಂತಹ ಜಾಗಕ್ಕೂ ಭೇಟಿ ಕೊಟ್ಟು ಪರಿಶೀಲನೆ ಮಾಡುವಂತಹ ಕೆಲಸವನ್ನು ಮಾಡಿದ್ದಾರೆ. ಇನ್ನು ಕಡಲ್ಕೊರೆತ ಸಮಸ್ಯೆ ಬಗ್ಗೆ ಕೂಡ ಅಲ್ಲಿನ ಭಾಗದ ಜನರು ನಿರಂತರವಾಗಿ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ರು. ಹೀಗಾಗಿ ಕಡಲ್ಕೊರೆತ ಸಮಸ್ಯೆ ಬಗ್ಗೆ ಬೆಂಗಳೂರಿನಲ್ಲೂ ಕೂಡ ಒಂದು ವಿಶೇಷ ಸಭೆಯನ್ನು ಕೂಡ ನಡೆಸೋದಕ್ಕೆ ಅಂತ ಮುಂದಾಗ್ತಾ ಇದ್ದಾರೆ. ಕಡಲ್ಕೊರೆತ ಸಮಸ್ಯೆ ಬಗ್ಗೆ ಬೆಂಗಳೂರಿನಲ್ಲೂ ಕೂಡ ಒಂದು ವಿಶೇಷ ಸಭೆಯನ್ನ ಹಮ್ಮಿಕೊಂಡು ಕಡಲ್ಕೊರೆತ ಸಮಸ್ಯೆಯನ್ನ ಇತ್ಯರ್ಥಪಡಿಸೋದಕ್ಕೆ ಅಂತ ಈ ಒಂದು ಸಭೆಯಲ್ಲಿ ಸಲಹೆ ಸೂಚನೆಗಳನ್ನು ಕೂಡ ಪಡೆದುಕೊಳ್ಳುವಂತಹ ಸಾಧ್ಯತೆಗಳಿದೆ. ಇನ್ನು ಅದೇ ರೀತಿಯಾಗಿ ಮಂಗಳೂರಿಗೆ ಭೇಟಿ ಕೊಟ್ಟಂತಹ ಕಂದಾಯ ಸಚಿವರು ಈ ಒಂದು ಮನೆ ಕುಸಿತ ಆಗಿ 4 ಜನ ಸಾವನ್ನಪ್ಪಿರುವಂತಹ ಕುಟುಂಬಕ್ಕೂ ಕೂಡ ಭೇಟಿ ಕೊಟ್ಟರು. ಅದೇ ರೀತಿಯಾಗಿ ಘಟನೆ ನಡೆದಂತಹ ಸ್ಥಳಕ್ಕೆ ಭೇಟಿ ಕೊಟ್ಟು ಸ್ಥಿತಿಗತಿಯನ್ನ ಅವಲೋಕನ ಮಾಡಿದ್ದಾರೆ.
ಇಂದು ಉಳ್ಳಾಲ ತಾಲೂಕು ಮುನ್ನೂರಿನಲ್ಲಿ ರಾತ್ರಿಯಾದಂಥ ಮಳೆಗೆ ಪಕ್ಕದ ಮನೆಯ ತಡೆಗೋಡೆ ಕುಸಿದು ಆ ತಡೆಗೋಡೆ ಇವರ ಮನೆಯ ಗೋಡೆ ಮೇಲೆ ಬಿದ್ದು ಒಂದೇ ಕುಟುಂಬದ 4 ಜನ ಗೋಡೆ ಮತ್ತು ಭಾಗಶಃ ಮನೆ ಅವರ ಮೇಲೆ ಕುಸಿದಾಗ 4 ಒಂದೇ ಪರಿವಾರದ ಸದಸ್ಯರು ಮೃತರಾಗಿದ್ದಾರೆ. ಇದೊಂದು ದುರಂತ ಮತ್ತು ಬಹಳ ವಿಷಾದನೀಯ ಹಾಗೂ ಎಲ್ಲರಿಗೂ ಕೂಡ ನೋವನ್ನು ತರ್ತಕ್ಕಂತಹ ಒಂದು ದುರಂತ ಇದು.
ಅದರಲ್ಲಿ ಪ್ರಾಣಹಾನಿ ಆಗಿರ್ತಕ್ಕಂಥದ್ದು ಸರ್ಕಾರಕ್ಕೂ ಕೂಡ ಒಂದು ರೀತಿಯಲ್ಲಿ ನಮ್ಮ ಮನಸ್ಸನ್ನು ಕದಲುವಂತಹದ್ದು. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಈ 4 ಜನರ ಪ್ರಾಣಹಾನಿ ಆಗಿರೋದಕ್ಕೆ ಅವರು ವಿಷಾದವನ್ನು ಮಾನ್ಯ ಮುಖ್ಯಮಂತ್ರಿಗಳು ವ್ಯಕ್ತಪಡಿಸಿದ್ದಾರೆ. ಅವರು ನನಗೆ ಸಹ ಮಾತನಾಡಿ ಅಲ್ಲಿ ಹೋಗಿ ಅವರ ಪರಿವಾರದವರಿಗೆ ಏನು ಸಹಾಯ ಮಾಡಲಿಕ್ಕೆ ಸಾಧ್ಯ ಸರ್ಕಾರದಿಂದ ಎಲ್ಲ ಸಹಾಯವನ್ನು ಮಾಡಬೇಕು. ಜನ ಒಪ್ತಾರೋ ಬಿಡ್ತಾರೋ, ಆದರೆ ಮನೆ ಕಟ್ಕೊಳ್ಳೋವಾಗ ಫೌಂಡೇಶನ್ನು ಸರಿಯಾಗಿ ಹಾಕಿಲ್ಲ, ಪಕ್ಕದ ಗೋಡೆ ಸುಮಾರು 20 ಅಡಿ ಹೈಟ್ ಇದೆ, ಅದನ್ನು ತಡೆಗೋಡೆ ಸರಿಯಾಗಿ ನಿರ್ಮಾಣ ಮಾಡಿಕೊಂಡಿಲ್ಲ. ಇದು ಏನಾಗುತ್ತೆ, ಬಹುತೇಕ 1000 ಪ್ರಕರಣದಲ್ಲಿ 999 ಪ್ರಕರಣ ಏನೂ ಆಗೋದಿಲ್ಲ. ಹಾಗಾಗಿ ಜನನೂ ಕೂಡ ರಕ್ಷಣಾ ಕ್ರಮಗಳನ್ನು ಮನೆ ಕಟ್ಟುವಾಗ ಅದ್ರ ಕಡೆ ಗಮನ ಕೊಡ್ತಾ ಇಲ್ಲ. ಸೊ ಎಲ್ಲೋ ಒಂದು ಪ್ರಕರಣ ಈ ಥರದ್ದು ಆದಾಗ, ಸಾವು ನೋವು ಆದಾಗ ಇಡೀ ಸಮಾಜಕ್ಕೆ ಒಂದು ವಿಷಾದನೀಯ ಸಂಗತಿ ಇದು. ಹಾಗಾಗಿ ಇದನ್ನು ಸ್ವಲ್ಪ ಇವತ್ತು ನಾವು ಚರ್ಚೆ ಮಾಡಬೇಕು. ಮನೆ ಕಟ್ಟುವಾಗ ಇದನ್ನು ಮಜಬೂತಾಗಿ ಕಟ್ಟುವಂಥ ರೀತಿಯಲ್ಲಿ ನಾವು ಇನ್ಸಿಸ್ಟ್ ಮಾಡಲಿಲ್ಲ ಅಂತೇಳಿದ್ರೆ ಇಂಥ ಘಟನೆಗಳು ಆಗಾಗ ಆಗ್ತವೆ. ಇದು ವೈಯಕ್ತಿಕ ಘಟನೆಗಳು. ಆದರೆ ತಾವು ಹೇಳಿದಾಗೆ ರಸ್ತೆ ಬದಿಯಲ್ಲಿ ಏನು ಭೂ ಕುಸಿತ ಆಗುವಂಥದ್ದು ತಡೆಗಟ್ಟಲಿಕ್ಕೆ ಈ ವರ್ಷ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಆದಿತ್ಯ, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆದಿತ್ಯ, ದಕ್ಷಿಣ ಕನ್ನಡದಲ್ಲಿ ನಿರಂತರವಾಗಿ ಮಳೆ ಆಗ್ತಾ ಇದೆ, ಅನೇಕ ಅವಾಂತರಗಳು ಸೃಷ್ಟಿಯಾಗ್ತಾ ಇದೆ, ಜೀವ ಹಾನಿ ಆಗ್ತಾ ಇದೆ. ಈ ನಡುವೆ ಕಂದಾಯ ಸಚಿವರು ಭೇಟಿ ಕೊಟ್ಟಿದ್ರು. ಕಂದಾಯ ಸಚಿವರ ಭೇಟಿ ಹೇಗಿತ್ತು, ಅದೇ ರೀತಿಯಾಗಿ ದಕ್ಷಿಣ ಕನ್ನಡದಲ್ಲಿ ಮಳೆಯಿಂದಾಗಿ ಏನೆಲ್ಲ ಅವಾಂತರಗಳು ಸೃಷ್ಟಿಯಾಗ್ತಾ ಇದೆ ಅಂತ?
ಆ ಸಂತೋಷ, ನಿಜವಾಗ್ಲೂ ಒಂದು ಆರಂಭಿಕ ಹಂತದಲ್ಲೇ ಮಳೆಯಿಂದ ಸಾಕಷ್ಟು ಅವಾಂತರಗಳು ಜಿಲ್ಲೆಯಲ್ಲಿ ಸಂಭವಿಸ್ತಾ ಇದೆ. ಇವತ್ತು ಕೂಡ ರೆಡ್ ಅಲರ್ಟ್ ಅನ್ನುವಂಥದ್ದು ಮುಂದುವರೆದಿದೆ. ಶಾಲೆಗಳಿಗೆ, ಎಲ್ಲಾ ಶಾಲೆಗಳಿಗೂ ಕೂಡ ರಜೆಯನ್ನ ನೀಡಿದ್ದಾರೆ. ಯಾಕಂದ್ರೆ ನಿನ್ನೆ ಕುತ್ತಾರಿನ ಒಂದು ಮದನಿ ನಗರದಲ್ಲಿ ನಡೆದಂತ ಘಟನೆಯಿಂದ ಜಿಲ್ಲಾಡಳಿತ ಸೇರಿದಂತೆ ಸರ್ಕಾರವು ಕೂಡ ಒಂದು ರೀತಿ ಆತಂಕಕ್ಕೆ ಒಳಗಾಗಿರುವಂತದ್ದು. ನಿನ್ನೆ 4 ಜನ ಅಲ್ಲಿ ಮೃತಪಟ್ಟಿದ್ರು, ಒಂದೇ ಕುಟುಂಬದ 4 ಜನ. ಹಾಗಾಗಿ ಕಂದಾಯ ಸಚಿವರೇ ದಿಢೀರ್ ಅವರೆಲ್ಲ ಕಾರ್ಯಕ್ರಮಗಳನ್ನು ರದ್ದು ಮಾಡಿ ಮಂಗಳೂರಿಗೆ ಭೇಟಿ ನೀಡುವಂತಹ ಒಂದು ಘಟನೆ ಕೂಡ ನಡೆದಿತ್ತು. ಅಲ್ಲಿ ಜಿಲ್ಲಾಡಳಿತದೊಂದಿಗೂ ಕೂಡ ಒಂದು ಸಭೆಯನ್ನ ನಡೆಸಿ ಒಂದು ಖಡಕ್ ಕ್ಲಾಸ್ ಅನ್ನ, ಎಚ್ಚರಿಕೆಯನ್ನ ಕೂಡ ಜಿಲ್ಲಾಡಳಿತಕ್ಕೆ ನೀಡಿದ್ದಾರೆ. ಯಾಕಂದ್ರೆ ಎಲ್ಲೆಲ್ಲ ಅಪಾಯಗಳು ಇದೆಯೋ, ಎಲ್ಲೆಲ್ಲ ಅಪಾಯಕಾರಿ ಮನೆಗಳಿದೆಯೋ ಅದೆಲ್ಲವನ್ನ ಕೂಡ ಅಲ್ಲಿರುವಂತಹ ಜನರನ್ನ ಶಿಫ್ಟ್ ಮಾಡಬೇಕು, ಅದ್ರ ಬಗ್ಗೆ ಒಂದು ಸರ್ವೆಯನ್ನ ಪ್ರತಿ ಪಂಚಾಯತ್ ವ್ಯಾಪ್ತಿಯಲ್ಲೂ ಕೂಡ ಮಾಡಬೇಕು ಅನ್ನುವಂತ ಒಂದು ಖಡಕ್ ಎಚ್ಚರಿಕೆಯನ್ನ ಕೂಡ ನೀಡಿರುವಂತದ್ದು. ಇದರೊಂದಿಗೆ ಇವತ್ತು ಕೂಡ ಮಳೆಯ ಅವಾಂತರ ಅನ್ನುವಂಥದ್ದು ಮುಂದುವರೆದಿದೆ ಸಂತೋಷ್. ಇವತ್ತು ಕೂಡ ಧಾರಾಕಾರ ಮಳೆ ಅನ್ನುವಂಥದ್ದು ಬೆಳಗಿನಿಂದಲೇ ಆರಂಭವಾಗಿದೆ. ಸಮುದ್ರ ಕೂಡ ಸಾಕಷ್ಟು ಪ್ರಕ್ಷುಬ್ಧಗೊಂಡಿದೆ. ಸಮುದ್ರ ಬದಿಯಲ್ಲಿರುವಂತಹ ಮನೆಗಳು ಕೂಡ ಸಮುದ್ರಕ್ಕೆ ಬಲಿಯಾಗುವಂತ ಒಂದು ಆತಂಕ ಕೂಡ ನಿರ್ಮಾಣವಾಗಿದೆ. ಹಾಗಾಗಿ ಇವರನ್ನ ಕೂಡ ಇಲ್ಲಿಂದ ಸ್ಥಳದಿಂದ ಸ್ಥಳಾಂತರ ಮಾಡುವಂತ ಕೆಲಸವನ್ನ ತುರ್ತಾಗಿ ಜಿಲ್ಲಾಡಳಿತ ಮಾಡಬೇಕು. ಇವತ್ತು ಬೆಳಿಗ್ಗೆ ಆ ಬಂಟ್ವಾಳ ಹಾಗೂ ಪುತ್ತೂರು ಭಾಗದಲ್ಲೂ ಕೂಡ ಮಣ್ಣಿನ ಒಂದು ಬರೆ ಕುಸಿದಂತ ಪರಿಣಾಮದಿಂದಾಗಿಯೂ ಕೂಡ ಸಂಕಷ್ಟ ಎದುರಾಗಿತ್ತು. ಪುತ್ತೂರು ಭಾಗದಲ್ಲಿ ಮನೆಯ ಮೇಲೆ ಮಣ್ಣಿನ ದಿಬ್ಬ ಕುಸಿದಂತ ಪರಿಣಾಮದಿಂದಾಗಿ ಮಕ್ಕಳು ಒಳಗಡೆ ಸಿಕ್ಕಾಕೊಂಡಿದ್ರು. ಅವರನ್ನ ಸ್ಥಳೀಯರು ಕಾರ್ಯಾಚರಣೆಯ ಮೂಲಕ ಹೊರತೆಗೆದ್ರು. ಇದಾದ ಬಳಿಕ ಬಂಟ್ವಾಳ ತಾಲೂಕಿನಲ್ಲೂ ಕೂಡ ಕಾಂಪೌಂಡ್ ಕುಸಿದ ಕಾರಣದಿಂದಾಗಿ ಎರಡು ಮನೆಗಳು ಕೂಡ ಈಗ ಅಪಾಯಕಾರಿ ಸ್ಥಿತಿಯಲ್ಲಿದೆ. ಹಾಗಾಗಿ ಜಿಲ್ಲಾಡಳಿತ ಇವತ್ತು ಸಾಕಷ್ಟು ಅಲರ್ಟ್ ಆಗಿರುವಂತದ್ದು. ಯಾವುದೇ ಕಾರಣಕ್ಕೂ ಎಲ್ಲೂ ಕೂಡ ಅಪಾಯ ಸಂಭವಿಸಿದಂತ ನಿಟ್ಟಿನಲ್ಲಿ ಎಲ್ಲಾದ್ರೂ ಅಪಾಯ ಇದ್ರೆ ಅಲ್ಲಿನ ಸ್ಥಳಾಂತರ ಮಾಡುವಂತ ನಿಟ್ಟಿನಲ್ಲಿ ಕಾರ್ಯವಾಗಿದೆ. ಸಂತೋಷ್.
ಧನ್ಯವಾದಗಳು ಆದಿತ್ಯ ನಿಮ್ಮೆಲ್ಲ ಮಾಹಿತಿಗೆ.
ಫೋಟೋ ಬರ್ಕೊಂಡು.